Pratidina Devara Vaakya.
ಮತ್ತಾಯನು ಬರೆದಂಥ ಸುವಾರ್ತೆ 18ನೇ ಅಧ್ಯಾಯ 19ನೆಯ ವಾಕ್ಯ, ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಏಕಮನಸ್ಸಿನ ಪ್ರಾಮುಖ್ಯತೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ ಎಂಬುದಾಗಿ. ಅಂದರೆ ಭೂಲೋಕದಲ್ಲಿ ಒಂದು ಕಾರ್ಯದ ವಿಷಯವಾಗಿ ಇಬ್ಬರು ಏಕಮನಸ್ಸುಳ್ಳವರಾಗಿ, ಒಂದೇ ಉದ್ದೇಶ, ಒಂದೇ ಗುರಿ, ಒಂದೇ ಇಷ್ಟವುಳ್ಳವರಾಗಿ ಪ್ರಾರ್ಥನೆಯನ್ನ ಮಾಡುವುದಾದರೆ ಖಂಡಿತವಾಗಿ ಪರಲೋಕದಲ್ಲಿರುವಂಥ ದೇವರ ಪ್ರಾರ್ಥನೆಯನ್ನ ಆಲಿಸಿ ಅವರು ಬೇಡಿಕೊಂಡಂಥ ಕಾರ್ಯಗಳನ್ನ ಅನುಗ್ರಹಿಸುತ್ತಾರೆ, ಅದ್ಭುತವನ್ನ ಮಾಡುತ್ತಾರೆ, ಉತ್ತರಗಳನ್ನ ಕೊಡುತ್ತಾರೆ ಎಂಬುದಾಗಿ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಹೇಳಿದ್ದಾನೆ. ಇಬ್ಬರು ಏಕಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ ಕೂಡಲೇ ದೇವರು ಯಾಕೆ ಆ ರೀತಿ ಉತ್ತರವನ್ನ ಕೊಡುತ್ತಾರೆಂಬುದಾಗಿ ಹೇಳಿದರೆ ಮುಂದಿನ ವಾಕ್ಯದಲ್ಲಿ ಯೇಸುವೇ ಹೇಳುತ್ತಾನೆ, ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರುತ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಎಂಬುದಾಗಿ. ಅಂದರೆ ಇಬ್ಬರು ಏಕ ಮನಸ್ಸಾಗಿ ಒಂದು ವಿಷಯಕ್ಕೋಸ್ಕರ ಪ್ರಾರ್ಥಿಸುವಾಗ ಅಲ್ಲಿ ಮೂರನೆಯ ವ್ಯಕ್ತಿಯಾಗಿ ಯೇಸು ಕ್ರಿಸ್ತನು ಇರುತ್ತಾನೆ. ಆತನು ಇರುವುದರಿಂದ ಅಲ್ಲಿ ಮಾಡುವಂತ ಪ್ರಾರ್ಥನೆಗೆ, ಅಲ್ಲಿ ಕೇಳಲ್ಪಡುವಂತ ವಿಷಯಗಳಿಗೆ ದೇವರಿಂದ ಉತ್ತರವು ಬಂದೇ ಬರುತ್ತದೆ. ಅದು ಎಂತಹ ಅಸಾಧ್ಯವಾದಂತ, ಅಸಾಧಾರಣವಾದಂತ, ಆಗುವುದೇ ಇಲ್ಲ ಎಂಬುದಾಗಿ ಹೇಳುವಂತ ವಿಷಯವೇ ಆಗಿದ್ದರೂ ದೇವರು ಆ ಪ್ರಾರ್ಥನೆಗೆ ಉತ್ತರವನ್ನ ಕೊಡುತ್ತಾರೆ. ತಡೆಗಳನ್ನ ಮುರಿದು ಅಸಾಧ್ಯತೆಗಳನ್ನ ಸಾಧ್ಯವಾಗಿ ಮಾಡಿ ಮಹಿಮೆಯ ಆಶೀರ್ವಾದಗಳನ್ನ ಅನುಗ್ರಹಿಸಿ ಶ್ರೇಷ್ಠವಾದಂಥ ಉತ್ತರಗಳನ್ನ ಕೊಟ್ಟು ಘನಪಡಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಯಾವುದೇ ವಿಷಯವಾಗಿರಲಿ ಇಬ್ಬರು ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ. ನಿಮ್ಮ ಕುಟುಂಬದಲ್ಲಿ ಗಂಡ ಹೆಂಡತಿಯ ಮಧ್ಯೆ, ನಿಮ್ಮ ಕೆಲಸದ ವಿಷಯವಾಗಿ, ನಿಮ್ಮ ವ್ಯವಹಾರದ ವಿಷಯವಾಗಿ, ನಿಮ್ಮ ಭವಿಷ್ಯತ್ ಕಾಲಗಳು, ನಿಮಗಿರುವಂತಹ ಅವಶ್ಯಕತೆಗಳು, ಮಕ್ಕಳ ಕಾರ್ಯಗಳು, ಈ ರೀತಿಯಾಗಿ ಯಾವುದೇ ವಿಷಯ ಇದ್ದರೂ ಕೂಡ ಇಬ್ಬರು ಏಕ ಮನಸ್ಸಾಗಿ ತಂದೆಯ ಬಳಿಯಲ್ಲಿ ಪ್ರಾರ್ಥಿಸುವುದಾದರೆ ಯೇಸು ಕ್ರಿಸ್ತನು ನಿಮ್ಮ ಮಧ್ಯದಲ್ಲಿದ್ದುಕೊಂಡು ಆ ವಿಷಯವು ನೆರವೇರುವಂತೆ ತಂದೆಯ ವಿಶೇಷವಾದಂಥ ಬಲವು ತೋರ್ಪಡುವ ಹಾಗೆ ಕಾರ್ಯಗಳನ್ನು ಮಾಡಿಯೇ ಮಾಡುತ್ತಾನೆ. ಇದು ದೇವರು ನಮಗೆ ಕೊಟ್ಟಿರುವಂತಹ ಬಹಳ ವಿಶೇಷವಾದ ವಾಗ್ದಾನವಾಗಿದೆ. ಈ ವಾಗ್ದಾನವನ್ನು ನಂಬಿ ಪ್ರಾರ್ಥಿಸುವಂಥವರು ನಿಶ್ಚಯವಾಗಿ ಅದರ ಪ್ರತಿಫಲವನ್ನು ಹೊಂದಿಯೇ ಹೊಂದುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಕುಟುಂಬದಲ್ಲಿ ಏಕಮನಸ್ಸುಳ್ಳವರಾಗಿ ಜೀವಿಸಿ ಅದರಂತೆ ಪ್ರಾರ್ಥನೆಯನ್ನು ಕೂಡ ಮಾಡಿರಿ. ಯಾವುದೇ ಕಹಿತನಗಳಿಗೆ, ಬಿರುಕುಗಳಿಗೆ, ಅಸಮಾಧಾನಗಳಿಗೆ ಅವಕಾಶವನ್ನು ಕೊಡದೆ ಒಂದೇ ಗುರಿಯಿಟ್ಟು ಪ್ರಾರ್ಥಿಸುವುದಾದರೆ ನಿಶ್ಚಯವಾಗಿ ಉತ್ತರಗಳನ್ನು ಹೊಂದಿಯೇ ಹೊಂದುತ್ತೀರಾ ಎಂಬುದನ್ನು ತಿಳಿದು ಯೇಸು ಕ್ರಿಸ್ತನ ನಾಮದಲ್ಲಿ ಜಯವನ್ನು ಬಿಡುಗಡೆಯನ್ನು, ಆಶೀರ್ವಾದಗಳನ್ನು ಹೊಂದತಕ್ಕಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಇಬ್ಬರು ಏಕ ಮನಸ್ಸಿನಿಂದ ಒಂದು ವಿಷಯವಾಗಿ ಪ್ರಾರ್ಥನೆಯನ್ನ ಮಾಡುವುದಾದರೆ ನೀನದನ್ನ ಕೇಳಿಯಪ್ಪ ಉತ್ತರಗಳನ್ನು ಕೊಡುತ್ತೀಯ. ಯಾಕೆಂದರೆ ಯೇಸು ಕ್ರಿಸ್ತನು ನಮ್ಮ ಮಧ್ಯದಲ್ಲಿ ಇರುತ್ತಾನೆ. ಅದಕ್ಕೋಸ್ಕರ ಸ್ತೋತ್ರಗಳು ಕರ್ತನೆ. ಏಕ ಮನಸ್ಸುಳ್ಳವರಾಗಿ ಒಂದೇ ಗುರಿಯಿಂದ, ಒಂದೇ ಉದ್ದೇಶದಿಂದ ಅಪ್ಪ ಆಸಕ್ತಿಯಿಂದ ಪ್ರಾರ್ಥಿಸಿ ಜಯಗಳನ್ನು ಹೊಂದುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ನಿನ್ನ ಜೊತೆಗಾರನಾಗಿ ನಿಂತು ಕುಟುಂಬಗಳನ್ನು ಆಶೀರ್ವದಿಸು, ಬೇಡುವಂಥ ಕಾರ್ಯಗಳಲ್ಲಿ ಅದ್ಭುತವನ್ನು ಮಾಡು, ಕೊರತೆಗಳನ್ನು ನೀಗಿಸು, ಬಲಹೀನತೆಗಳನ್ನು ನೀಗಿಸು ಕರ್ತನೆ. ತಡೆಗಳು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ಅದ್ಭುತವಾದ ಬದಲಾವಣೆಗಳು, ಆಶೀರ್ವಾದಗಳು, ಮೇಲುಗಳು, ಮಹಿಮೆಯಾದ ಅದ್ಭುತ ಕಾರ್ಯಗಳು ಜೀವಿತದಲ್ಲಿ ಸಂಭವಿಸಲಿ. ಅಪ್ಪ ತಂದೆ, ನಿನ್ನ ಕರವನ್ನು ಚಾಚಿ ಆಶೀರ್ವದಿಸಿ ಗುಣ ಮಾಡು ಕರ್ತನೆ, ಬಿಡುಗಡೆಯನ್ನುಂಟು ಮಾಡು, ಘನಪಡಿಸು. ನಿನ್ನ ಮಕ್ಕಳು ಅಪ್ಪ ನಿನ್ನಲ್ಲಿ ಹರ್ಷಿಸುತ್ತಾ ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.